ಒಂದು ಧ್ವನಿ ಎತ್ತಲಿಲ್ಲ ಇವರು ಪತ್ರಕರ್ತರು ಅನ್ನೋನು. ಇದೇ ಕುಂಟೆ ಬೆಲ್ಲನು ಸೈಲೆಂಟ್ ಆಗಿದ್ದ, ಇದೇ ಅಜಿತ್ನು ಸುಮ್ಮನದ್ದ. ಇವಕ್ಕೆ ಏನ್ರಿ, ಇವಕ್ಕೆ ಜ್ಞಾನ ಇಲ್ಲ, ಏನಿಲ್ಲ, ಕಾನೂನು ಜ್ಞಾನ ಇಲ್ಲ, ಏನಿಲ್ಲ, ಸುಮ್ಮನೆ ಕೊರೆ ಕೊರೆ ಕೊರೆಕತ್ತಾರೆ. ಅದಕ್ಕೀಗ ನಾನು ಅನಿವಾರ್ಯವಾಗಿ ಬಂದದೇನೆ. ಹೆದರ್ತಾರ, ಭಯಭೀತಿ, ಅಯ್ಯೋ ಟೆನ್ಷನ್ ಶುರು ಅಂತ. ಚಾರ್ಜ್ ಶೀಟ್ ಹಾಕ್ಬೇಕು, ಹಾಕ್ಬೇಕು. ಅರ್ಲಿ, ಎಷ್ಟು ಅರ್ಲಿ ಹಾಕ್ತಾರೆ ಅಷ್ಟು ಖುಷಿ ಆರೋಪಿಗಳಿಗೆ. ಯಾಕಂದ್ರೆ ಬೇಲ್ ಸಿಗ್ತೈತಿ. ಲಘು ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಬಂತು ಅಂದ್ರೆ ಅವರನ್ನ ಆರೋಪಿಗಳನ್ನ ಯಾಕೆ ಇಟ್ಕೊಂಡಿರಿ ಅಂತ ಮಾನ್ಯ ನ್ಯಾಯಾಲಯಗಳು ಕೇಳ್ತವೆ. ಎದಕ್ ಬೇಕು ಆರೋಪಿಗಳು ಒಳಗೆ ಕಸ್ಟಡಿ ಇರಕ್ಕೆ ಯಾಕೆ ಬೇಕು? ಬಿಡಪ್ಪ, ಇವನ್ ದೊಡ್ಡ ರೌಡಿ, ಇವನೇನೋ ಮಾರಿ ವಾರ ವಾರ ಹೋಗ್ತಾನೆ, ತಪ್ಸ್ಕೊಂಡು ಓಡೋಗ್ತಾನೆ. There is no any previous history to show that he was one of the ಏನೋ ಪೊಲೀಸ್ ರೆಕಾರ್ಡರ್, ರೌಡಿ ಶೀಟರ್ ಅಲ್ಲ. ಯಾರು ಏನು ನಮ್ಮ ದರ್ಶನ್ ಅದನಲ್ಲ, ಕನ್ನಡಕ್ಕಾಗಿ ಸೇವೆ ಮಾಡಿರೋನು. ಅದ್ಭುತವಾದ ಸಂಗೊಳ್ಳಿ ರಾಯಣ್ಣನಂತ ಒಂದು ದೇಶಭಕ್ತಿ ಸಿನಿಮಾ ತೆಗೆದರನು. ಅನಿವಾರ್ಯ ಪ್ರಸಂಗಗಳಲ್ಲಿ ಕೆಲವು ಮನುಷ್ಯ ರೇಸ್ ಆಗ್ತಾನೆ, ಸಿಟ್ಟಿಗೆ ಹೋಗ್ತಾನೆ. ಆ ಅದು ಗಂಡ ಹೆಂಡತಿ ಜಗಳದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ ಅವನು. ಅದು ಗಂಡ ಹೆಂಡತಿ ಜಗಳ. ಗಂಡ ಹೆಂಡತಿ ಜಗಳಕ್ಕ ಇವಂದೇನ್ ಬೇಕು, ಇವಂದೇನ್ ತಿಂಡಿ, ಒಂದು ಜೈಲ್ಗೆ ಹೋಗಿದ್ದ ಅಂತೇಳಿ ಬೋಳದಲ್ಲಿ ಆ ಇವನಿಗೆ ಹಾಕ್ಬೇಕು, ಅಜಿತ್ಗೆ ಹಾಕ್ಬೇಕು, ಅವನಿಗೆ ರಂಗಗೆ ಹಾಕ್ಬೇಕು, ಮಂಗಗೆ ಹಾಕ್ಬೇಕು, ಇವನಿಗೆ ಕುಂಟೆ ಬಿಲ್ಲೆ ಸೆಟ್ಟಿಗೆ ಹಾಕ್ಬೇಕು.